ಸ್ನೇಹಿತರೆ, ಇವತ್ತಿನ ವಿಡಿಯೋ ಸನ್ಮಾನ್ಯ ಶ್ರೀ ಮಹೇಶ್ ತೆಂಗಿನಕಾಯಿಯವರು ಅಧಿವೇಶನದಲ್ಲಿ ಟಕ್ಕರ್ ಕೊಟ್ಟಿದ್ದ ಬಗ್ಗೆ ಇರುತ್ತದೆ.
ಸುದ್ದಿ ಮಾಧ್ಯಮಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸನ್ಮಾನ್ಯ ಶ್ರೀ ಮಹೇಶ್ ಟೆಂಗಿನಕಾಯಿ ಶಾಸಕರು, ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಇವರು ಸರ್ಕಾರಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೊನ್ನೆ ಅಧಿವೇಶನದಲ್ಲಿ ಇವರು ಮೂರು ನಾಲ್ಕು ವಿಷಯಗಳನ್ನು ಎತ್ತಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಒಂದನೇ ವಿಷಯ, K S R T C N W K R T C ನಿಗಮಕ್ಕೆ ಹೊಸ ಬಸ್ಸುಗಳನ್ನು ನೀಡಲು ಒತ್ತಾಯಿಸಿದ್ದಾರೆ. ಬಾಕಿ ಉಳಿದ ಎಂಟುನೂರ ಹದಿನಾಲ್ಕು ಚಾಲಕರನ್ನು ಬೇಗನೆ ನೇಮಕಾತಿ ಮಾಡಲು ಒತ್ತಾಯಿಸಿದ್ದಾರೆ. ಅದು ಅಲ್ಲದೆ ಎಸ್ ಎಸ್ ಕೆ ಸಮಾಜಕ್ಕೆ ಒಂದು ನಿಗಮವನ್ನು ನೀಡಲು ಆ ನಿಗಮಕ್ಕೆ ಎರಡು ನೂರು ಕೋಟಿ ರೂಪಾಯಿಯನ್ನು ಅನುದಾನ ಮಂಜೂರು ಮಾಡಲು ಒತ್ತಾಯಿಸಿದ್ದಾರೆ. ಅದು ಅಲ್ಲದೆ ಕಲಾಲ್ ಖಾಟಿಕ್ ಸಮುದಾಯವನ್ನು ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಎರಡು ಸಾವಿರದ ಹನ್ನೆರಡರಲ್ಲಿ ಸೆಪ್ಟೆಂಬರಲ್ಲಿ ರಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಶಿಫಾರಸು ಮಾಡಿದೆ ಮತ್ತು ಕಲಾಲ್ ಖಾಟಿಕ್ ಸಮುದಾಯವು ಭಾ ಉತ್ತರ ಭಾರತದ ಹನ್ನೊಂದು ರಾಜ್ಯಗಳಲ್ಲಿ ಈಗಾಗಲೇ ಎಸ್ ಸಿಯಲ್ಲಿದೆ, ಅದರಂತೆ ಇವರೂ ಕೂಡ ವಿಸ್ತರಿಸಬೇಕೆಂದು ಮಹೇಶ್ ಟೆಂಗಿನಕಾಯಿ ಸಾಹೇಬರು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಕಲಾಲ್ ಖಾಟಿಕ್ ಸಮ ಸಮಾಜದವರು ಈಗಾಗಲೇ ನಲವತ್ತೈದು ವರ್ಷಗಳಿಂದ ಎಸ್ ಸಿಗೆ ಸೇರ್ಪಡಿಸಲು ಒತ್ತಾಯಿಸುತ್ತಿದ್ದಾರೆ. ಮೊನ್ನೆ ಕಲಾಲ್ ಖಾಟಿಕ್ ಸಮಾಜ ಸಮುದಾಯ ಎಸ್ ಸಿಗೆ ಸೇರ್ಪಡಿಸುವ ಹೋರಾಟ ಸಮಿತಿಯು ಮೇ ಎರಡು ಇಪ್ಪತ್ತು ಇಪ್ಪತ್ತೈದರಂದು ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಇವರಿಗೆ ಮನವಿ ನೀಡಿ ಪರಿಶಿಷ್ಟ ಜಾತಿಗೆ ಸೇರ್ಪಡಿಸಲು ಒತ್ತಾಯಿಸಿತ್ತು. ತದನಂತರ ಸನ್ಮಾನ್ಯ ಶ್ರೀ ಮಹೇಶ್ ಟೆಂಗಿನಕಾಯಿ ಸಾಹೇಬರಿಗೂ ಮನವಿಗಳನ್ನು ನೀಡಲಾಯಿತು. ಶ್ರೀ ಮಹೇಶ್ ಟೆಂಗಿನಕಾಯಿ ಸಾಹೇಬರು ಮುಖ್ಯಮಂತ್ರಿಯವರಿಗೆ ಕಲಾಲ್ ಖಾಟಿಕ್ ಸಮುದಾಯವನ್ನು ಪರಿಶಿಷ್ಟ ಜಾತಿಗೆ ಸೇರಿಸಲು ಶಿಫಾರಸು ಪತ್ರವನ್ನು ಕಳಿಸಿದ್ದಾರೆ. ಮತ್ತು ಅದು ಅಲ್ಲದೆ ನವೆಂಬರ್ ಇಪ್ಪತ್ತು ಇಪ್ಪತ್ತೈದರಲ್ಲಿ ಕಲಾಲ್ ಖಾಟಿಕ್ ಸಮಿತಿಯ ಸದಸ್ಯರನ್ನು ವಿಕಾಸಸೌಧದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಮಣಿವಣ್ಣ ಸಾಹೇಬರನ್ನು ಭೇಟಿ ಮಾಡಿಸಿ ಸಮಾಜವನ್ನು ಎಸ್ಸಿಗೆ ತರಲು ಒತ್ತಾಯಿಸಿದ್ದಾರೆ. ಅವರ ಪ್ರಯತ್ನ ಬಹಳಷ್ಟು ಇದೆ. ನಂತರ ಇದೇ ಹದಿನಾರು ಹದಿನಾರನೇ ಅಧಿವೇಶನದಲ್ಲಿ ಸಹ ಮಾನ್ಯ ಶ್ರೀ ಮಹೇಶ್ ಟೆಂಗಿನಕಾಯಿ ಸಾಹೇಬರು ಕಲಾಲ್ ಖಾಟಿಕ್ ಸಮುದಾಯದ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಕಲಾಲ್ ಖಾಟಿಕ್ ಸಮುದಾಯ ಪರಿಶಿಷ್ಟ ಜಾತಿಗೆ ಸೇರ್ಪಡಿಸುವ ಹೋರಾಟ ಸಮಿತಿ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತದೆ ಮತ್ತು ಅವರು ಅಧಿವೇಶನದಲ್ಲಿ ಕಲಾಲ್ ಖಾಟಿಕ್ ಸಮುದಾಯದ ಬಗ್ಗೆ ಏನು ಮಾತಾಡಿದ್ದಾರೆ ಈಗ ವಿಡಿಯೋದಲ್ಲಿ ನಾವು ಕೇಳೋಣ. ನನ್ನ ವಿಡಿಯೋಗೆ ನೀವು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಸಮಾಜದ ಸಂಚಾಲನಾ ಸಮಿತಿಗೆ ನನ್ನ ಅಭಿನಂದನೆಗಳು. ಡಿಸೆಂಬರ್ ಆರು ಇಪ್ಪತ್ತು ಇಪ್ಪತ್ತೈದರಂದು ಖಾಟಿಕ್ ಖಾಟಿಕ್ ಜನಾಂಗದ ಪರಿಶಿಷ್ಟ ಜಾತಿಗೆ ಸೇರ್ಪಡಿಸುವ ಹೋರಾಟ ಸಮಿತಿ ಕರ್ನಾಟಕ ಎಲ್ಲ ನಮ್ಮ ಸಮಾಜ ಬಾಂಧವರು ಸೇರಿ ಸನ್ಮಾನ್ಯ ಶ್ರೀ ಮಹೇಶ್ ಟೆಂಗಿನಕಾಯಿ ಸಾಹೇಬರಿಗೆ ಮನವಿ ಪತ್ರ ನೀಡಿ ಮುಂದಿನ ಅಧಿವೇಶನದಲ್ಲಿ ನಮ್ಮ ನಮ್ಮ ಪರ ಧ್ವನಿ ಎತ್ತಲು ನಾವು ವಿನಂತಿಸಿಕೊಂಡೆವು ಮತ್ತು ಸರ್ಕಾರಕ್ಕೆ ನಮ್ಮ ಸರ್ಕಾರವು ನಮ್ಮ ಬೇಡಿಕೆಯನ್ನು ಈಡೇರಿಸಲು ತಾವು ಒತ್ತಾಯಿಸಬೇಕೆಂದು ನಾವು ಕೇಳಿಕೊಂಡೆವು.
ಪ್ರಸ್ತಾವನೆಯನ್ನು ಮಾಡಿದ್ದೆ. ಎಸ್ ಎಸ್ ಕೆ ಯಾವ ರೀತಿಯಾಗಿ ಬೇರೆ ಬೇರೆ ಸಮಾಜಕ್ಕೆ ನಿಗಮ ಮಂಡಳಿಗಳನ್ನು ಮಾಡಿಕೊಡುವಂತದ್ದಾಗಿತ್ತು, ಇದಕ್ಕೂ ಕೂಡ ಎಸ್ ಎಸ್ ಕೆ ಅಭಿವೃದ್ಧಿ ನಿಗಮ ಆಗಬೇಕು ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೂಡ ನಾನು ವಿನಂತಿಸಿಕೊಂಡಿದ್ದೆ, ಶಿವರಾಜ್ ತಂಗಡಗಿ ಅವ್ರಿಗೂ ಕೂಡ ನಾನು ವಿನಂತಿಸಿದ್ದೆ. ಆದ್ರೆ ಇನ್ನೂವರೆಗೂ ಕೂಡ ಅದು ಬಂದಿಲ್ಲ. ಯಾಕಂದ್ರೆ ಅಲ್ಲಿ ಇರ್ತಕ್ಕಂಥ ಅನೇಕ ಬಡವರಿಗೆ, ಅಲ್ಲಿರ್ತಕ್ಕಂಥ ಯುವಕರಿಗೆ ಎಲ್ಲರಿಗೂ ಕೂಡ ಒಂದಿಷ್ಟು ಉದ್ಯೋಗ ಅವಕಾಶಗಳನ್ನಾಗ್ಲಿ ಅಥವಾ ಸ್ವಯಂ ಉದ್ಯೋಗನಾಗ್ಲಿ ಕಚ್ಚಾ ವಸ್ತುಗಳನ್ನ ಪರ್ಚೇಸ್ ಮಾಡಲಿಕ್ಕೆ ಒಂದು ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ ಒಂದು ಎರಡ್ನೂರು ಕೋಟಿ ರೂಪಾಯಿ ಅದಕ್ಕೆ ಏನಾದ್ರೂ ಇಟ್ಟರೆ ಆ ಸಮಾಜಕ್ಕೆ ಸರ್ಕಾರ ಕಡೆಯಿಂದ ಒಂದು ದೊಡ್ಡ ಕೊಡುಗೆ ಕೊಟ್ಟಂಗೆ ಆಗ್ತೈತೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಕಲಾಲ್ ಕಾಟಿಕ್ ಸಮಾಜ ಅಂತಕ್ಕಂಥದ್ದು, ಇವರು ಈಗಾಗಲೇ ಅದರದ ಕುಲಶಾಸ್ತ್ರ ಅಧ್ಯಯನ ಕೂಡ ಕಂಪ್ಲೀಟ್ ಆಗಿದೆ. ಅವರೆಲ್ಲರದು ಒಂದು ಅಹವಾಲು ಇದ್ದಿತ್ತಂತಂದ್ರೆ ಸಮಾಜವನ್ನ ಎಸ್ ಸಿ ಅಲ್ಲಿ ಸೇರ್ಪಡೆ ಮಾಡಬೇಕು ಅನ್ನತಕ್ಕಂಥ ಅಹವಾಲನ್ನ ಆ ಸಮಾಜದವರು ಇಟ್ಟಿದ್ದಾರೆ. ಹೀಗಾಗಿ ಈಗಾಗಲೇ ಹದಿಮೂರು ರಾಜ್ಯಗಳಲ್ಲಿ ಎಸ್ ಸಿ ಅಲ್ಲಿ ಆ ಸಮಾಜಕ್ಕೆ ಕೊಟ್ಟಿದ್ದಾರೆ. ಹೀಗಾಗಿ ಇಲ್ಲಿನೂ ಕೂಡ ಅವ್ರದ್ದೊಂದು ಅಪ್ಡೇಷನ್ ಮಾಡ್ಬೇಕು ಅನ್ನತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ಅಧ್ಯಕ್ಷರೇ, ನಾಲ್ಕನೇದು ನಂದು ವಿಶೇಷವಾಗಿ N W K S R C ಸಂಬಂಧಪಟ್ಟ ಹಾಗೆ.